ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, Maruti Suzuki Omni ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡೋದೆಷ್ಟು ಗಾಡಿ?
ಅದು ಎರಡು ಸಾವಿರದ ಆರು.
ಎರಡು ಸಾವಿರದ ಆರು ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದಾರಣ?
ನಾಲ್ಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಅದು ಮೀಟರು ಬಂದಾಗೆ ಸರ್ ಸ್ವಲ್ಪ.
ಹ್ಞೂ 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 ಟೈರ್ ಕಂಡೀಷನ್ ಅಣ್ಣ?
ಟೈರು ಮುಂದಿನವು ನೈಂಟಿ ಪರ್ಸೆಂಟ್ ಸರ್, ಹಿಂದಿನವು ಒಂದು forty fifty percent.
Engine condition ಚೆನ್ನಾಗಿದೆ ಅಣ್ಣ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಮೈಲೇಜು ಅದು ಹದಿನೈದು ಹದಿನಾರು ಬರುತ್ತೆ ಸರ್.
ಹದಿನೈದು ಹದಿನಾರು.
ಹಾಂ.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
ಅದು ಫೈವ್ ಸೀಟ್ರ್ ಅದ, ಏಟ್ ಸೀಟ್ರ್ ಮಾಡ್ಕೊಂಡಿದ್ದೀವಿ ಸರ್.
ಏಟ್ ಸೀಟರ್ ಮಾಡಿಸಿದ್ರಾ?
ಹಾಂ.
ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ?
ಇಲ್ಲ ಸರ್, ಎಲ್ ಪಿ ಜಿ ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್.
ಪೆಟ್ರೋಲ್ ಪೆಟ್ರೋಲ್ ಅಷ್ಟೇ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಟೇಪ್ ಐತಿ, ಬಂಪರು, ಕ್ಯಾರಿಯರು.
ಹ್ಞೂ, ವೀಲ್ ಕ್ಯಾಪು.
ಒಳಗೆ ವೀಲ್ ಕ್ಯಾಪ್ ಹಾಕಿದ್ದೇವೆ, ಮುಂದೆ ಕಲರ್ ಲೈಟ್ ಹಾಕಿದ್ದೇವೆ, ಒಳಗೆ ಲೈಟ್ ಕಲರ್ ಲೈಟ್ ಅವ, ಸೀಟ್ ಕವರ್ ಹೊಸದು.
ಹಾಂ.
ಸೀಟ್ ಕವರ್ ಹೊಲ್ಸ್ಲಕ್ ಹಾಕಿದ್ದೇವೆ ಸರ್, ಇವತ್ತು ಹೊಲ್ಸ್ಲತ್ತಿದೆ, ಆಲ್ರೆಡಿ ಸೀಟ್ ಕವರೇ ಹಾಕ್ಸ್ತಿದ್ದೀವಿ ಸರ್.
ಹೌದಾ?
ಹ್ಞೂ ಸರ್.
ಡೆಂಟು ಕ್ರಚಸ್ ಇಲ್ಲ ಅಲ್ಲ ಗಾಡಿ?
ಇಲ್ಲ ಇಲ್ಲ, ಅವೇನಿಲ್ಲ ಸರ್, ಚೆನ್ನಾಗೈತೆ ಗಾಡಿ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಗುಲ್ಬರ್ಗ ಡಿಸ್ಟಿಕ್ ಸರ್.
ಗುಲ್ಬರ್ಗ?
ಹಾಂ ಸರ್.
ಲೋಕಲಾ?
ಗುಲ್ಬರ್ಗ ಅಂದ್ರೆ ಬ ತಾಲೂಕು ಚಿಂಚೋಳಿ ಅಂತ ಬರ್ತದೆ ಸರ್.
ಹಾಂ, ಅಲ್ಲಿಂದ?
ಅಲ್ಲಿಂದ ಬಾಜು ಒಂದು ಹತ್ತು ಕಿಲೋಮೀಟ್ರ್ ಸರ್.
ನಿಮ್ಮ ಊರಿಗೆ ಹತ್ತು ಕಿಲೋಮೀಟರ್ ಆಗ್ತದಾ?
ಹಾಂ, ಹತ್ತು ಕಿಲೋಮೀಟ್ರ್, ಚಿಂಚೋಳಿ ತಾಲೂಕು ಹತ್ತು ಕಿಲೋಮೀಟ್ರ್ ಐತೆ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ನಲ್ವತ್ತು ಹೇಳ್ತಿದ್ದೀನಿ ಸರ್, ಹೆಚ್ಚು ಕಡಿಮೆ ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡಿ ಒಂದು ಮೂವತ್ತರ ತನಕ ಕೊಡ್ತೀನಿ ಸರ್.
ಒಂದು ಮೂವತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಒಂದು ಲಕ್ಷದ ಮೂವತ್ತು ಸಾವಿರ ಫೈನಲು.
ಹೌದು ಸರ್, ಎಲ್ಲ ಕೆಲಸ ಮಾಡಿದ್ದೀನಿ ಸರ್. ಮೊನ್ನೆ ಒಂದು ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಎಲ್ಲ ಕೆಲಸ ಮಾಡಿಸಿದ್ದೀನಿ ಸರ್.
ಹ್ಞೂ ಹ್ಞೂ
ಆಯಿಲ್ ಸರ್ವಿಸಿಂಗ್ ಆಗ್ಯದ ಸರ್, ಮತ್ತು ಗೇರ್ ಆಯಿಲು, ಚಿಲ್ಲರ್ ಚಿಲ್ಲರು, ಬ್ರೇಕು, ಲೈನರು, ಪ್ಯಾಡು, ಅವು ಇವೆಲ್ಲ ಕೆಲಸ ಮಾಡ್ಸಿದ್ದೀನಿ ಸರ್. ಈಗ ಆರು ಸಾವಿರ ರೂಪಾಯಿ ಸೀಟ್ ಕವರ್ ಹಾಕ್ ಹಾಕ್ಲಕತ್ತಿದ್ದೀನಿ ಸರ್ ಈಗ ಹಂಗೆ.
ಹಾಂ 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 ಎಲ್ಲ ನೀಟಾಗೈತೆ ಗಾಡಿ?
ಹಾಂ, ಈ ಸೀಟ್ ಕವರ್ ಹಾಕ್ಲಕ್ಕ ಈಗ ಆಲ್ರೆಡಿ ಅದೇ ಕೆಲಸ ಮಾಡಿಸ್ಲತ್ತೀನಿ ಸರ್. ಆರು ಸಾವಿರ ರೂಪಾಯಿ ಸೀಟ್ ಕವರ್ ಹಾಕ್ಸ್ಲತ್ತಿದ್ದೆ ಸರ್.
ಹಾಂ ಹಾಂ
ಒಳಗೆಲ್ಲ ಸ್ವಲ್ಪ ಲೈಟಿಂಗು ಅವು ಇವು.
ಓಕೆ ಓಕೆ
ಹಾಂ, ಈಗ ಆಲ್ರೆಡಿ ಕೆಲಸ ಅದೇ ರೀ, ಸೀಟ್ ಕವರ್ ಹಾಕ್ತದೆ ಕೆಲಸ ಮಾಡಿಸ್ಲಿಕ್ಕೆ ಬಂದಿದೆ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೌದು ಸರ್, ಅದಕ್ಕೆ ಹೇಳತ್ತೀನಲ್ಲ ಸರ್, ಒಂದು ನಲ್ವತ್ತು ಹೇಳಿದ್ದೀನಿ, ಒಂದು ಮೂವತ್ತು ಕೊಡೋಣ ಸರ್.